ಇನ್ನು ಕಾಂಗ್ರೆಸ್ನ ಪ್ರತಿಭಟನೆಗೆ ಸಂಸದ BY Raghavendra ಟಾಂಗ್ ಕೊಟ್ಟಿದ್ದಾರೆ. ಚುನಾವಣೆ ಹತ್ತಿರ ಆಗ್ತಾ ಇದ್ದಂತೆ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಸಂಸದರಿಗೆ ಪತ್ರ ಬರೆದಿರುವ ಸಿಎಂ ಉದ್ದೇಶ ಬೇರೆನೇ ಇದೆ. ಮೋದಿ ಸರ್ಕಾರ ತಾರತಮ್ಯ ಮಾಡದೆ ನೋಡ್ಕೊಳ್ತಾ ಇದೆ. ಕಾಂಗ್ರೆಸ್ನ ಗ್ಯಾರಂಟಿ ಕೈ ಹಿಡಿದಿಲ್ಲ, ಅದಕ್ಕೆ ಈಗ ಪ್ರತಿಭಟನೆ ಮಾಡ್ತಾ ಇದೆ ಅಂತ ಕಾಂಗ್ರೆಸ್ ನಾಯಕರ ವಿರುದ್ಧ ಸಂಸದ ರಾಘವೇಂದ್ರ ಕಿಡಿಕಾರಿದ್ದಾರೆ.
ತೆರಿಗೆ ವಿಚಾರದಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ ಅನ್ನುವಂತಹ ಆರೋಪವನ್ನು ಇಟ್ಕೊಂಡು ನಾಳೆ ಇಡೀ ಕರ್ನಾಟಕ ಸರ್ಕಾರದ ಸಿಎಂ ಆದಿಯಾಗಿಯೂ ಬಂದು ದೆಹಲಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದು ನಿಜಕ್ಕೂ ಅನ್ಯಾಯ ಆಗಿದೆಯಾ ಏನು ಅನ್ನುವಂಥದ್ರ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಜೊತೆ ಸಂಸದರಾದಂತಹ BY Raghavendra ಅವರಿದ್ದಾರೆ. ಸರ್ ನಮಸ್ತೆ. ಈಗ ನಾಳೆ ಬೃಹತ್ ಪ್ರತಿಭಟನೆ ದೆಹಲಿಯಲ್ಲಿ ಹಮ್ಮಿಕೊಂಡಿರುವಂಥದ್ದು. ಕರ್ನಾಟಕ ಸರ್ಕಾರ ಸಿಎಂ ಆದಿಯಾಗಿಯೂ ಬರ್ತಾ ಇದ್ದಾರೆ, ಕೇಂದ್ರ ಸರ್ಕಾರದ ವಿರುದ್ಧ ಆರೋಪ ಮಾಡ್ತಾ ಇದ್ದಾರೆ, ನಮಗೆ ಬರಬೇಕಾದಂತ ಒಂದು ಲಕ್ಷ ಅರವತ್ತು ಸಾವಿರ ಕೋಟಿ ತೆರಿಗೆ ಬಂದಿಲ್ಲ ಅನ್ನುವಂಥದ್ದು. ನೀವು ಸಂಸದರಾಗಿ, ಅದರಲ್ಲೂ ಬಿಜೆಪಿ ಸಂಸದರಾಗಿ ಹೇಗೆ ನೋಡ್ತೀರಾ ಇದನ್ನ?
ನಮ್ಮ ಕರ್ನಾಟಕದ ಎಲ್ಲ ಸಂಸತ್ ಸದಸ್ಯರು ಪಕ್ಷಾತೀತವಾಗಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಅನ್ಯಾಯ ಆಗದ ರೀತಿಯಲ್ಲಿ, ಅದರಲ್ಲೂ ವಿಶೇಷವಾಗಿ ಬಿಜೆಪಿಯ ಸಂಸತ್ ಸದಸ್ಯರು ಯಾವ್ಯಾವ ಸಂದರ್ಭದಲ್ಲಿ ಏನೇನು ಗಮನಿಸಬೇಕು, ಯಾವ್ಯಾವ ಸಂದರ್ಭದಲ್ಲಿ ನಮ್ಮ ಕೇಂದ್ರದ ನಾಯಕರಂತ ಪ್ರಹ್ಲಾದ್ ಜೋಶಿ ಅವರು ಇರ್ಬೋದು, ನಮ್ಮ ಖೂಬಾ ಅವರು ಇರ್ಬೋದು, ನಮ್ಮ ಮಂತ್ರಿಗಳ ಜೊತೆಗೆ ಆ ಸಂದರ್ಭದಲ್ಲಿ ಪ್ರತಿ ವಾರ ಇಲ್ಲಿ ಚರ್ಚೆಗಳಾಗುತ್ತೆ. ಹಾಗಾಗಿ ಇವತ್ತು ಕಾಂಗ್ರೆಸ್ಸು ಏನು ನಂಬ್ಕೊಂಡಿತ್ತು ಅವರ ಗ್ಯಾರಂಟಿ ಒಂದು ಕಾರ್ಯಕ್ರಮಗಳ ಬಗ್ಗೆ, ಅದ್ರ ಬಗ್ಗೆ ಜನರಿಗೆ ವಿಶ್ವಾಸ ಹೋಗಿದೆ. ಯಾಕಂದ್ರೆ ಚುನಾವಣೆ ಪೂರ್ವದಲ್ಲಿ ಹೇಳಿದ್ವೊಂದು, ಆಮೇಲೆ ಇಂಪ್ಲಿಮೆಂಟೇಷನ್ ಆಗಿದ್ವೊಂದು, ಸಾಕಷ್ಟು ಷರತ್ತುಗಳನ್ನು ಹಾಕಿ ಆ ಒಂದು ಗ್ಯಾರಂಟಿಗೆ ಸಂಖ್ಯೆಗಳನ್ನು ಕಮ್ಮಿ ಮಾಡಲಿಕ್ಕೆ ಅವರ ಮ್ಯಾನಿಫೆಸ್ಟೋಯ ಒಂದು ಕಾರ್ಯಕ್ರಮ ಜಾರಿಗೆ ಆಗಿದೆ ಅಂತನೂ ಕೂಡ ಆಗಿರಬೇಕು, ಅರೆ ಜನರಿಗೆ ತಲುಪಿರಬಾರ್ದು. ಈ ಎಲ್ಲ ದೃಷ್ಟಿಕೋನವನ್ನು ಇಟ್ಕೊಂಡು ಅವ್ರೇನು ನಂಬಿದ್ರು, ಇದ್ಯಾವುದು ಕೂಡ ನಾಳೆ ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಕೈ ಹಿಡಿಯಲ್ಲ ಅಂತೇಳಿ ಸ್ಪಷ್ಟವಾಗಿ ಗೊತ್ತಾದ ಮೇಲೆ ಅವರ ಜವಾಬ್ದಾರಿಯಿಂದ ನುಣುಚ್ಕೊಳ್ಲಿಕ್ಕೋಸ್ಕರ ಇವತ್ತು ಬೆಂಗಳೂರಿನಿಂದ ಇಲ್ಲಿ ಜಂತರ್ ಮಂತರಲ್ಲಿ ಇವತ್ತು ಧರಣಿ ಕೂರಂತ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ.
ಸರ್, ಸಿಎಂ ಒಂದು ಆರೋಪವನ್ನ ಮಾಡ್ತಾರೆ, ಮೋದಿ ಸರ್ಕಾರ ಕರ್ನಾಟಕವನ್ನ ಹೇಗೆ ನೋಡ್ತಾ ಇದೆ ಅಂದ್ರೆ ಅಂದ್ರೆ ಕೂತು ತಿನ್ನೋನಿಗೆ ಮೃಷ್ಟಾನ್ನ ಕೊಟ್ಬಿಟ್ಟು ಕೆಲಸ ಮಾಡೋನಿಗೆ ಬರೆ ಆಗ್ತಾ ಇದೆ. ಅಂದ್ರೆ ಕೆಲಸ ಮಾಡಿ ಟ್ಯಾಕ್ಸ್ ಕಟ್ಟೋದು ನಾವು, ಯಾರೋ ಕೂತು ತಿನ್ನೋರಿಗೆ ಅವ್ರಿಗೆ ತೆರಿಗೆ ತುಂಬ್ತಾ ಇದ್ದಾರೆ. ಇದು ಮೋದಿ ಸರ್ಕಾರದ ಮಲತಾಯಿ ಧೋರಣೆ ಅನ್ನುವಂಥದ್ದು.
ತುಂಬಾ ಜವಾಬ್ದಾರಿ ಜಾಗದಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳು ಇರುವಂತ ಒಂದು ಜಾಗದಲ್ಲಿ ಸಾಕಷ್ಟು ಬಾರಿ ಬಜೆಟ್ ಅನ್ನು ಕೊಟ್ಟಿದ್ದಾರೆ, ಸ್ಪಷ್ಟವಾದಂತ ಅಂಕಿಅಂಶಗಳು ಅವ್ರ ಹತ್ರ ಇದೆ. ಇದ್ರೂ ಕೂಡ ಯಾಕೆ ನಾನು ಒಂದೇ ಒಂದು ಉದಾಹರಣೆ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಯು ಪಿ ಎ ಸರ್ಕಾರ ಇದ್ದಾಗ ಕಳೆದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಕೂಡ ಅವರು ನಮ್ಮ ರಾಜ್ಯಕ್ಕೆ ಕೊಟ್ಟಂತ ಅಭಿವೃದ್ಧಿ ಕೆಲಸಕ್ಕೆ ಕೇವಲ ಎಂಬತ್ತೊಂದು ಸಾವಿರ ತೆರಿಗೆ ಮುಖಾಂತರ ಕೊಟ್ಟಂತ ಹಣ ಸರ್. ಅದು ನಮ್ಮ ಎನ್ ಡಿ ಎ ಸರ್ಕಾರ ಕಳೆದ ಒಂಬತ್ತು ವರ್ಷದಲ್ಲಿ ಸುಮಾರು ಎರಡು ಲಕ್ಷದ ಎಂಬತ್ತು ಸಾವಿರ ಕೋಟಿಯನ್ನ ಹಣವನ್ನ ಕೊಡುವಂತ ಪ್ರಯತ್ನ ಮಾಡಿ, ಇದು ಒಂದು. ಎರಡನೇದು, ಯು ಪಿ ಎ ಅವಧಿಯಲ್ಲಿ ಒಟ್ಟು ನಮಗೆ ಅಭಿವೃದ್ಧಿ ಕಾರ್ಯಕ್ಕೆ ನಮ್ಮ ರಾಜ್ಯಕ್ಕೆ ಬಂದಿದ್ದು ಕೇವಲ ಅರವತ್ತು ಸಾವಿರದ ಐನೂರು ಕೋಟಿ ಮಾತ್ರ. ಆದರೆ ನಮ್ಮ ಎನ್ ಡಿ ಎ ಸರ್ಕಾರ ಈ ಒಂಬತ್ತು ಮುಕ್ಕಾಲು ವರ್ಷದಲ್ಲಿ ಇವತ್ತಿನವರೆಗೂ ಕೂಡ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಕೊಟ್ಟಿರೋದು ಎರಡು ಲಕ್ಷದ ಎಂಟು ಸಾವಿರ ಕೋಟಿ ಸರ್. ರೈಲ್ವೆ ಯೋಜನೆ ಇರ್ಬೋದು, ಹೈವೇ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟಿಗೆ ಇಷ್ಟೆಲ್ಲ ಹಣವನ್ನು, ಒಂದೇ ಒಂದು ಸಣ್ಣ ವಿಚಾರ ಹೇಳ್ತೀನಿ, ಸ್ವಾತಂತ್ರ್ಯ ಬಂದಾಗಿಂದ ಕರ್ನಾಟಕದಲ್ಲಿ ರೈಲ್ವೆ ಎಲೆಕ್ಟ್ರಿಫಿಕೇಶನ್ ಆಗಿದ್ದು after independence up to two thousand fourteen ಬಂದಿರೋದು ಕೇವಲ, ನೀವು ಆಶ್ಚರ್ಯ ಪಡ್ತೀರಿ, ಹದಿನಾರು ಕಿಲೋಮೀಟರ್ ಮಾತ್ರ ಎಲೆಕ್ಟ್ರಿಫಿಕೇಶನ್ ಆಗಿತ್ತು. ಆದರೆ ಇವತ್ತು ಮೂರುವರೆ ಸಾವಿರ ಕಿಲೋಮೀಟರ್ ಗೌರವಾನ್ವಿತ ನರೇಂದ್ರ ಮೋದಿಜಿ ಅವರ ನೇತೃತ್ವದಲ್ಲಿ ನಮ್ಮ ರಾಜ್ಯದಲ್ಲಿ ಇವತ್ತು ಎಲೆಕ್ಟ್ರಿಫಿಕೇಶನ್ ಕಳೆದ ಒಂಬತ್ತು ಮುಕ್ಕಾಲು ವರ್ಷದಲ್ಲಿ ಆಗಿದೆ. ಈ ರೀತಿ ಇಡೀ ನಮ್ಮ ಅಂಕಿಅಂಶಗಳನ್ನ ಸ್ಪಷ್ಟವಾಗಿ ಬೇರೆ ವೇದಿಕೆಗಳನ್ನ ಹಂಚ್ಕೊಳ್ಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಎರಡು ಮೂರು ಉದಾಹರಣೆಗಳಿಗೆ ಅವರಿಗೆ ಉತ್ತರ ಕೊಡಬೇಕಾಗತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಹೇಳ್ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಕೇವಲ ರಾಜಕಾರಣಕ್ಕೋಸ್ಕರ ನಾಳೆ ಪಾರ್ಲಿಮೆಂಟ್ ಚುನಾವಣೆಯನ್ನು ಇಟ್ಕೊಂಡು ಇವತ್ತು ರಾಜ್ಯ ಬರಗಾಲದಲ್ಲಿ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ ರೈತರು, ಅವರ ಕಣ್ಣೀರು ಒರೆಸಬೇಕಾದಂಥ ಜವಾಬ್ದಾರಿ ಇರ್ದಿತ್ತು. ಈ ಟೈಮಲ್ಲಿ ಅವ್ರ ಅಕೌಂಟಿಗೆ ಮೋದಿಜಿಯವರು ಕೊಟ್ಟಂತ ಕೃಷಿ ಸನ್ಮಾನ್ ಯೋಜನೆಗೆ ಒಂದು ಕೌಂಟ್ರು ಅನ್ನೋ ರೀತಿಯಲ್ಲಿ ಎರಡು ಸಾವಿರ ರೂಪಾಯಿ ಅವರ ಅಕೌಂಟಿಗೆ ಕೊಟ್ಟು ಅವರ ಬರಗಾಲದ ಒಂದು ಜ ಕೊಡಬೇಕಂತ ಅನುದಾನದಿಂದ ಜವಾಬ್ದಾರಿಯಿಂದ ನುಣುಚ್ಕೊಳ್ಳುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೇಂದ್ರ ಈಗಾಗಲೇ ಸರಿಯಾದ ರೀತಿಯಂತ ವಿತ್ ಆಲ್ ಡೀಟೇಲ್ಸ್ ಯಾವುದೇ ಒಂದು ಪ್ರಾಜೆಕ್ಟ್, ಉದಾಹರಣೆಗೆ ಭದ್ರಾ ಮೇಲ್ದಂಡೆ ಯೋಜನೆಗೆ ಐದೂವರೆ ಸಾವಿರ ಕೋಟಿ ಬಿಡುಗಡೆ ಆಗಿದೆ. ಇವರಿಗೆ ಇವತ್ತಿನವರು ಕೂಡ ಅದಕ್ಕೆ ಸಂಬಂಧಪಟ್ಟಂತ ಸರಿಯಾದ ರೀತಿಯಿಂದ ಪ್ರಸ್ತಾವನೆ ಸಬ್ಮಿಟ್ ಮಾಡಿ ಹಣವನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಆಗಿಲ್ಲ. ಹದಿನೈದು ಹಣಕಾಸಿನ ಒಂದು ಸಮಿತಿ ಬಂದಾಗ ಸರಿಯಾದ ರೀತಿಯಲ್ಲಿ ಅಲ್ಲಿ ಪ್ರೆಸೆಂಟೇಷನ್ ಮಾಡೋಕ್ಕಾಗದೆ ಆ ತಪ್ಪಿನಿಂದ ಇವತ್ತು ಈ ಥರ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಮಾಡ್ಕೊಳ್ಳುವಂಥ ಪ್ರಯತ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಹೊರತು ಇದು ನಮ್ಮ ಕೇಂದ್ರ ಸರ್ಕಾರದಿಂದ ಆಗಿಲ್ಲ. ಮತ್ತೆ ಸಾಕಷ್ಟು ಇವತ್ತು ದಾಖಲೆಯ ಒಂದು ಅನುದಾನವನ್ನು ನಮ್ಮ ರಾಜ್ಯಕ್ಕೆ ಕೊಟ್ಟಿದ್ದಾರೆ.
ಇದು ಸಂಸದ ರಾಘವೇಂದ್ರ ಅವರ ಮಾತು. ಕ್ಯಾಮರಾ ಪರ್ಸನ್ ಕೈಲಾಶ್ ಜೊತೆ ಡೆಲ್ಲಿ ಮಂಜು, Asianet Suvarna News, ನವದೆಹಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.